Hi Mysuru!
ಆರಾಮಿದ್ದೀರಿ? ಚಲೋ ಇದೀರಿ? ಸಖತ್ತಾಗಿದ್ದೀರಿ ಬಿಡ್ರಿ.
ಭೂಮಿಯಾಗ ಬೆಳೆ ಐತಿ, ಬಂದೂಕ್ನಾಗ ಬುಲೆಟ್ ಐತಿ.
ಈ ಮೈಸೂರು ಮಣ್ಣ ಪೊಗರೈತೆ. ಏಯ್,
ಸರ್, ಅದ್ ಏನ್ ಮಾಡೋದು ಸರ್ ಇಲ್ಲಿ? ಸರ್, ಹುಡುಗಿರ್ ಸಂಖ್ಯೆನೇ ಜಾಸ್ತಿ ಇದೆಯಲ್ಲ ಸರ್ ಇಲ್ಲಿ.
ಅವ್ರ ಎದಕ್ ಬಂದಾರ ಅನ್ಕೊಂಡಿದ್ಯಾ?
ಆ
ಈ Chillar Manja ನೋಡಕ್ ಬಂದಾರೆ ಕಣ. Hi, I love you.
ಆಯ್ತು ಸರ್, ನಿಮ್ಮನ್ನ ಹುಡುಗಿರು ನಿಮ್ಮನ್ನ ನೋಡಕ್ ಬಂದಿದ್ದಾರೆ, ಹುಡುಗರೆಲ್ಲ ನನ್ನ ನೋಡಕ್ ಬಂದಿದ್ದಾರೆ
ಆ ಸಾಕು. ಲವ್ ಶಿವ, ಇಲ್ಲಿ ಯಾಕೆ ಬಂದಿದ್ದೇನೆ ಗೊತ್ತೇನಾ?
ಸರ್. ಸರ್ ಯಾಕೆ ಬಂದಿದ್ರಿ ಸರ್?
ನಾನು ಯಾರು ಗೊತ್ತಾ?
ಏ ಫೇಮಸ್ ಡೈರೆಕ್ಟರ್ ಸರ್.
ಕರ್ನಾಟಕದ ನಂಬರ್ ಒನ್ ಸಿನಿಮಾ ಡೈರೆಕ್ಟರ್ Chillar, it's a brand.
ಹಾ
ಮೈಸೂರಲ್ಲಿ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಹುಡುಗಿರಿದ್ದಾರೆ ಅಂದ್ರು,
ಸರ್ ಇದಾರಲ್ಲ ಸರ್.
ಅವ್ರನ್ನೇ ಹೀರೋಯಿನ್ ಮಾಡೋಣ ಅಂತ ಇದ್ದೀನಿ.
ಸರ್
ಆಗ್ತೀರಾ? ಹೀರೋಯಿನ್ ಮಾಡೋಣ?
ಇಲ್ಲಿ ಸರ್, ಇಲ್ಲಿ ಇಲ್ಲಿ ಹೂ ಅಂತಿದಾರೆ ಅವರೆಲ್ಲ ಹಾಕ್ತಾರ.
ಅಲ್ಲ, ಅವರು ಅಂತವ್ರೆ, ಆ ಹುಡುಗರು ಬೇಡ ಅಂತವ್ರೆ.
ಹಾ ಹೌದಾ? ಬೇಡ ಬಿಡಿ.
ಎಲ್ಲ ಅವ್ರನ್ನ ರಿಜೆಕ್ಟ್ ಮಾಡಿರ್ತಾರೆ, ಅದಕ್ಕೆ ಬೇಡ ಅಂದಿರ್ತಾರ ಅವರು.
ಹಾ ಕರೆಕ್ಟ್ ಕರೆಕ್ಟ್
ಹಾ, ನಾನೇನೋ ನಿಮ್ಮನ್ನ ಹೀರೋಯಿನ್ ಮಾಡಕ್ ರೆಡಿ, ಆದ್ರೆ ನಮ್ ಪ್ರೊಡ್ಯೂಸರ್ ಎಲ್ಲ ಇಲ್ಲಿ ಹಿಂದ್ ಕೂತವ್ರೆ, ಸಂದೇಶ ಸಿಂಗರು, ಅವನಿಗೆ ಬಾಂಬೆ ಹೀರೋಯಿನ ಬೇಕು ಅಂತ. ಅದಕ್ಕೆ ಬಾಂಬೆ ಹೀರೋಯಿನ್ ಕರ್ಸ್ಬಿಟ್ಟು ಶೂಟಿಂಗ್ ಮಾಡ್ತಾ ಇದ್ದೀನಿ. ಯಾರು ಹುಡುಗಿರ್ ಬೇಜಾರ್ ಮಾಡ್ಕೋಬಿಡಿ. ಏ ಬಾಂಬೆ ಮಿಠಾಯಿ ಬೇಗ ಬಾರಮ್ಮ. Mike mike.
Oh my goodness! So many people over here in Mysuru. I love Mysuru. I love Sadhuji.
I
I love.
I love Ramesh sir,
Oh my God, Ramesh Arvind sir. Hi sir, namaste.
I love Saptami Gowda.
Hi ma'am. Namaste, namaste. ಹೇಗಿದ್ದೀರಾ ಎಲ್ಲರೂ? Oh my God.
Madam,
ಏ ಒಂದು ನಿಮಿಷ ಇರಯ್ಯೋ.
sir. Sir hi.
Hi, how are you?
Hi sir.
ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಎಲ್ಲ ಮಕ್ಕಳು ಮತ್ತು ಎಲ್ಲ ಎಂಜಾಯ್ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಇವತ್ತು ಒಂದಿನ ಹಬ್ಬ, ಎಲ್ಲ ಬಂದಿದ್ದಾರೆ. ಬೆಂಗಳೂರಿಂದ ಬಂದಿದ್ದಾರೆ, ಎಲ್ಲೆಲ್ಲಿಂದನೂ ಬಂದಿದ್ದಾರೆ. ಎಂಜಾಯ್ ಮಾಡಲಿ. ಆಮೇಲೆ ಫೋಟೋ ತೆಗಿಯೋಕೆ ಇವ್ರನ್ನೆಲ್ಲ ಹೊರಗಡೆ ಕರ್ಕೊಂಬರ್ತೀನಿ.
Oh my God. ನಾನು ನಾನು ಹೊರಗಡೆ
ನಾನೆಲ್ಲೋ ರಾಘು ರಾಘುಗೋಸ್ಕರ ಸಾಧು ಸರ್ ಎತ್ಕೊಂಬಂದ್ಬಿಟ್ರು ಅನ್ಕೊಂಡೆ.
ನಾನು ಹೊರಗಡೆ ಹೋಗಲ್ಲ, ಅವ್ರು ನನ್ನ ಎತ್ಕೊಂಡು ಹೋಗ್ಬಿಡ್ತಾರೆ.
ಆ ಯಾಕೆ
ಯಾ
ಅವ್ರು ನಿನ್ನ ಎತ್ಕೊಂಡು ಹೋಗ್ತಾರೆ, ಎತ್ಕೊಂಡೋಗಿ ಐದ್ ನಿಮಿಷಕ್ಕೆ ವಾಪಸ್ ತಂದ್ಬಿಡ್ತಾರೆ.
Okay okay ಹಾ ಹಾ
Okay, leave it. ಸ್ವಲ್ಪ ಎಕೋ ಕಮ್ಮಿ ಮಾಡ್ತೀರಾ? ಎಕೋ
ಹಾ, ಇವ್ ಅಕ್ಕಂದೇ ತಡ್ಕೊಳಕ್ ಆಗ್ತಿಲ್ಲ.
ಇದು ಹಾಗೇನಾ?
ಹೌದಾ?
Okay, leave it, fine. Touch up please.
Touch
ಏನ ಮಾಡ್ತಾ ಇದೀಯಾ?
ಏ ಸಾಲೆ, ಏ ಕ್ಯಾ ಹೇ?
ಟಚ್ ಅಪ್ ಅಂದಲ್ಲ ಸರ್.
ನಾನು ಹೇಳಿದ್ದು ಟಚ್ ಅಪ್, ಇವನು ನನಗೆ ಟಚ್ ಮಾಡಿ ಅಪ್ ಮಾಡ್ತಾ ಇದ್ದಾನೆ. ನಾನ್ಸೆನ್ಸ್.
ಲೇ, ಟಚ್ up ಅಂದ್ರೆ ಟಚ್ ಮಾಡಿ ಅಪ್ ಮಾಡೋದಲ್ಲ ಕಣೋ, makeup makeup.
Sorry sorry, touch up.
Okay, leave it. Where is producer?
Producer ಬಡ್ಡಿ ಸಾಲ ತರಕ್ ಹೋಗಿದಾರೆ ಮೇಡಮ್.
Nice. I want caravan.
ಕೆರಾಗಿರ ಅಂದ್ರೆ ಬೂಟ ತಗೊಂತೀನಿ ನಿನಗ,
Thank you so much sir.
The ಬೂಟಿಗೆ ಸಗಣಿ ಹಚ್ಚಿ ಹೊಡಿತೀನಿ,
Wow, amazing.
ಬೂಟಿಗೆ ಸಣ್ಣ ಮಕ್ಕಳು ಅದನ್ನ ಹಚ್ಚಿ ಹೊಡಿತೀನಿ.
I am blessed.
ಇವಳು ಯಾರು ಸರ್ ಇವಳು, ಭಾಷೆನೇ ಅರ್ಥ ಆಗ್ತಿಲ್ಲ. ಓಕೆ ಓಕೆ, ಲೋ ಕ್ಯಾರವನ್ ತೊಂಬ.
Caravan okay sir, okay.
ಇಲ್ಲಿ ನೋಡು, ಹಿಂಗೆ ಹೋಗಿ ಹಂಗೆ ಬರಬೇಡ, ಹೇಳಿದ್ದು ತಗೊಂಡು ಬಾ.
ಹಾ ಓಕೆ ಮೇಡಮ್.
ಏಯ್, ಅದೇನ್ ಮಾತಾಡ್ತೀಯಮ್ಮ ನೀನು?
ಏಯ್
ಲೋ ಹೋಗ, ಅವಳು ಏನಾರ ಅನ್ನಕ್ಕಿಂತ ಮುಂಚೆ ಹೋಗ. ಮೇಡಮ್ ಕೂತ್ಕೊಳ್ಳಿ ಮೇಡಮ್. ಧೂಳು ಧೂಳು.
ಧೂಳು ಎಲ್ಲಿ ಧೂಳು?
ಹಾ, ಇಲ್ಲಲ್ಲ ಮೇಡಮ್, ಇಲ್ಲಿ ಇಲ್ಲಿ ಇಲ್ಲಿ.
ತೇರಿ ಮೇರಿ
ತೇರಿ ಮೇರಿ.
<laughs> ನಾನು ನಿಮ್ದು ಹೆಸರು ತುಂಬಾ ಕಡೆ ಕೇಳಿದ್ದೀನಿ.
Really?
S, colours ಕನ್ನಡದಲ್ಲಿ ನಿಮ್ದು ಹೆಸರು, ಮಜಾ ಭಾರತದಲ್ಲಿ ನಿಮ್ದು ಹೆಸರು, ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ಮೈಸೂರಲ್ಲಿ ನಿಮ್ದು ಹೆಸರು, ಬೆಂಗಳೂರಲ್ಲಿ ನಿಮ್ದು ಹೆಸರು, ಸಿನಿಮಾದಲ್ಲಿ ನಿಮ್ದು ಹೆಸರು.
Thank you, thank you so much.
Sir, ನಿಮ್ ಹೆಸರೇನು?
ಯಾರು ಸರ್ ಬೂಟಿಗೆ ಸಗಣಿ ಹೆಚ್ಚು ಹೊಡೆದಂಗೆ ಹೇಳಿದ್ಲು ಮೇಡಮ್. ಹೋಗ್ಲಿ, ನೀವು ಇದುವರೆಗೂ ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದಿರಂತೆ, ನೀವು ಸಿನಿಮಾಗೋಸ್ಕರನೇ ಹೆಸರು ಚೇಂಜ್ ಮಾಡ್ಕೊಂಡ್ರಲ್ಲ ಅಂತ, ಏನಂತ?
ರಾಗಿಣಿ ಚಿಣ್ಕಿ ಮಿಣ್ಕಿ.
ಪ್ರೊಡ್ಯೂಸರ್ ನೇಣು ಕುಣ್ಕಿ. ಮೇಡಮ್, ಇದುವರೆಗೂ ಎಷ್ಟು ಸಿನಿಮಾ ಮಾಡಿದ್ದೀರಾ?
Oh my God!
ಏಯ್ ಯಾಕೆ?
ಅಮ್ಮಾಗೆ
ಏಯ್ ಯಾರ ಅಮ್ಮಗೆ? ಓಯ್
ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದೀನಿ, ಬಟ್ ಯಾವುದು ರಿಲೀಸ್ ಆಗ್ಲಿಲ್ಲ.
ಹಾ ಹಂಗೇಳಿ.
ನೀವು?
ನಾನು ಒಂದು ಮೂವತ್ತು ಸಿನಿಮಾ ಮಾಡಿದ್ದೀನಿ ಮೇಡಮ್, ನಮ್ದು ಒಂದು ರಿಲೀಸ್ ಆಗ್ಲಿಲ್ಲ.
ನೈಸ್. ನಿಮ್ದು ನಮ್ದು ಒಂದೇ.
ಏ ಇಲ್ಲ ಮೇಡಮ್, ನಿಮ್ದೇ ಬೇರೆ ನಮ್ದೇ ಬೇರೆ. ಲೇ ತಂದೆನ ಅವನು?
ಸರ್ ಬಂದೆ ಸರ್, ಇಲ್ಲ
ಹಾ ಬಾ ಬಾ ಬೇಗ ಬಾ.
Make it fast.
ಹಾ ಬೇಗ ಬೇಗ. ಏನು
ಎಲ್ಲಿದೆ
ಯಾಕೆ ಮೇಡಮ್ ಯಾಕೆ?
ಸಾಲೆ ಕುತ್ತೆ? ನಾನು ಅವನಿಗೆ ಹೇಳಿದ್ದು ಕ್ಯಾರವ್ಯಾನ್, ಇದು ಅಯ್ಯಂಗಾರ್ ಬೇಕರಿ ಖಾರ ಬಂದ್ ತಗೋ ಬಂದಿದೆ ಸರ್.
ಹಾ
ಯಾರು
ಯಾವನು ಮೇಕಪ್ ಮಾಡ್ಕೊಳಕ್, ಹೀರೋ ಹೀರೋಯಿನ್ ಮೇಕಪ್ ಮಾಡ್ಕೊಳಕ್ ಇರ್ತಲ್ಲೋ, uneducated brutes.
ಅದ ಗೊತ್ತಲ್ಲ sir. Sorry sir, sorry sorry sir, sorry.
Madam sorry madam,
Okay, leave it. ಈಗ ನಂಗೆ ಸೀನ್ ಎಕ್ಸ್ಪ್ಲೇನ್ ಮಾಡಿ.
ಹಾ ಮೇಡಮ್, ಸೀನ್ ಏನಂದ್ರೆ ಹತ್ತು ವರ್ಷ ಒಂದು ಹುಡುಗನ ಲವ್ ಮಾಡಿರ್ತೀರ.
scene explain ಮಾಡೋರು. ಹ್ಮ್
Ten years, ದಸ್ ಸಾಲ್, ಹತ್ತು ವರ್ಷ
Yes ವಾಸ್, ಹೌದು ಹೌದು. ಆ ಹುಡುಗ ಬಿಟ್ಟು ಹೋಗ್ತಾನೆ.
ಹ್ಮ್
ಓಕೆ, ನೀವು ಜೋರಾಗಿ
ರೆಡಿನಾ ಮೇಡಮ್?
ಇಲ್ಲ
ಹಾಂ
ಏ
ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ.
ಹಿಡ್ಕೋ ಹಿಡ್ಕೋ.
ಬಿಟ್ಟಿ ಹೋಗಿ ಬೇಡ ನಂದು.
ಏಯ್, ಇಲ್ಲಿ ಯಾರು ಬಿಟ್ಟು ಹೋಗಿದ್ದಾರೆ? ನೀನು ಬಿಟ್ಟು ಹಿಡ್ಕೊಳಕ ನಿಂತಾರ ಅವರೆಲ್ಲ. ಮೇಡಮ್, ಬಿಟ್ಟೋಗ್ಬೇಡ ನಂದು ಅಲ್ಲ.
ನಿಂದು.
ಏಯ್, ಬಿಟ್ಟೋಗ್ಬೇಡ ನನ್ನ
ನನ್ನ, I said ನಂದು.
ನಿನ್ ಮಕಕ್ಕೆ.
ಓಕೆ.
ಬಿಟ್ ಬಿಟ್ಟು ಹೋಗಿರ್ತಾನೆ.
ಹ್ಮ್
ಹಾ, ಜೋರಾಗಿ ಅಳುತ್ತೀರ ಮೇಡಮ್.
ಅವಾಗ ನಾನು ಏನ್ ಮಾಡ್ಬೇಕು? ಓ ಮೈ ಗಾಡ್, ಜೋರಾಗಿ ಎಳಿಬೇಕು.
ಯಾಕೆ ಮೇಡಮ್
ಏ
ಎಳಿಬೇಕು ಅಲ್ಲ ಮೇಡಮ್, ಅಳ್ಬೇಕು.
Then
Crying crying.
crying.
ಹಾ,
Okay, crying. ನಾನೊಂದ್ಸಲಿ ಅಲ್ಲ.
ಹಾ ಆಯ್ತು.
ಅಳಿ ಮೇಡಮ್, ಅಳಿ.
ಏ
ಬಾಯಿಂದ ಅಳ್ರಿ.
In another time.
Okay.
ಏ
ಅದು ನಂಗೆ ಒಂದು ಪ್ರಾಬ್ಲಮ್.
ಏನು?
ಏನು?
ನಾನು ಚಿಕ್ಕ ಹುಡುಗಿ ಇರ್ಬೇಕಾದ್ರೆ ಅಳ್ಬೇಕಾದ್ರೆ ನಮ್ಮಮ್ಮ ತುಂಬಾ ಹೊಡಿತಾ ಇದ್ರು.
ಹಾ ಹಾ ಹಾ
ಇವಾಗ ಅಳ್ಬೇಕಾದ್ರೆಲ್ಲ ಇದು ಮುಂದೆ ಮುಂದೆ ಬರತ್ತೆ ಸರ್,
ಇವ್ರಮ್ಮ ಯಾವ ಸೀಮೆಲಿ ಆಡ್ದವಳೆ ಸರ್ ಇವಳ? ಒಂದ್ ಕೆಲಸ ಮಾಡಿ ಹಿಡ್ಕಳ, ಅದ ಹೆಂಗ್ ಅಳ್ತೀಯ ಅಳು ನೋಡೋಣ.
ಆಯ್ತು. ಹಾ
ಅಳು. ಹಾ,
ಅದು ಮುಂದೆ ಮುಂದೆ ಬರತ್ತೆ ಸರ್.
ಅದ್ ಹೆಂಗಾರ ಬಂದು ಒಯ್ಕೊಂಡು ಹೋಗ್ಲಿ, ಸೀನ್ ಶುರು ಮಾಡಿ.
ಆಯ್ತು ಅಳಮ್ಮ, ಆಯ್ತು.
ಅಳ್ಬೇಕು ಮೇಡಮ್.
ಓಕೆ, ಹೇಗೆ ಅಳ್ಬೇಕು?
ಹ್ಮ್, ಹೆಂಗ್ ಅಳ್ಬೇಕು? ಎದೆ ಬಾಯ್ ಬಡ್ಕೊಂಡು ಅಳ್ಬೇಕು.
What is ಎದೆ ಬಾಯಿ ಬಡ್ಕ?
ಏ ಹೋಗಿ ಸರ್, ಯಾವನ್ ಹೇಳ್ತಾನೆ ಸರ್ ಎಲ್ಲ. ಮೇಡಮ್, ಏ ಹೈ ನಾ ಮೌತ್ ಬಾಯಿ,
This is ಬಾಯಿ ಬಡ್ಕ.
This is bye ಬಡ್ಕ, ಎದೆ ಬಡ್ಕ.
what is ಎದೆ ಬಡ್ಕ?
ಅರ್ಥ ಆಯ್ತಾ?
Got it.
ಇದೆಲ್ಲ ಗೊತ್ತಾಗುತ್ತೆ ಡೌರಾಣಿಗೆ.
ಅಲ್ಕೊಂತ ಎಲ್ಲಿಂದ ಬರ್ಬೇಕು?
ಅಲ್ಲಿ ಮರ ಕಾಣುತ್ತೆ ಗೊತ್ತಾ ಮೇಡಮ್?
ಹಾ ಮೇಡಮ್.
ಅಲ್ಲಿ ಮೇಲೆ ಹಸಿರು ಕಲರ್, ಅಲ್ಲಿ ಅಲ್ಲಿಂದ ದೂರ.
ಹಸಿರು ಮರ ಇದೆಯಲ್ಲ, ಆ ಮರದಿಂದ ಅಲ್ಲಿಂದ ಏಯ್ ಅದೇ ಮರ, ಅಲ್ಲಿಂದ ಓಡಿ ಬರ್ತೀಯ. Ready?
Okay
Excuse me, excuse me, ದೂರ ಆಗತ್ತೆ ನನ್ಗೆ.
ಆ ದೂರ ಆಗತ್ತೆ. ಒಂದ್ ಕೆಲಸ ಮಾಡಿ ಮೇಡಮ್, ಇಲ್ಲಿ ಬಂಡೆ ಕಾಣುತ್ತೆ ಗೊತ್ತಾ?
ಕಪ್ಪು ಕಲರ್, ಕಾಲ ಕಲರ್ ಬಂಡೆ, ಆ ಬಂಡೆ, ಆ ಕಲರ್
ಆ ಬಂಡೆ ಇದೆಯಲ್ಲ, ಆ ಬಂಡೆ ಇದೆಯಲ್ಲ, ಆ ಬಂಡೆ ಒಳಗಿಂದ ಏಯ್ ಅದೇ ಬಂಡೆ ಅಲ್ಲೇ ಇರ್ಬೇಕು, ಓಕೆನಾ? ಹೋಗ್ ಮಾಡ್ಬಿಡು ಅಲ್ಲಿ.
ಸರ್, ಅಲ್ಲಿಂದನೂ ದೂರ ಆಗತ್ತೆ ಸರ್.
ರೆಡಿನಾ? ಒಂದ್ ಕೆಲಸ ಮಾಡಿ, ಇವ್ ಅಂಕಲ್ ಅವಾಗ್ಲಿಂದ ಫೋಟೋ ಹಿಡ್ಕೊಂಡು ನಿಮ್ಮನ್ನೇ ನೋಡ್ತಾವ್ರೆ, ಅವ್ರ ತೊಡೆ ಮೇಲೆ ಕೂತ್ಕೊಂಬಿಡಿ, ಅವರೇ ಕಾಲಿಂದ ಹಿಂಗ್ ಚಿ ಮುಗಿತಾರೆ, ಇಲ್ಲಿ ಬೀಳ್ತೀರ.
ಹಾ,
ರೆಡಿನಾ? Okay, ready.
ದೂರ ಆಗತ್ತೆ ಸರ್.
ಇವಳು ಯಾರೋ ಮುಂಬೈಗೆ ಬಿಟ್ಟು ಬರ್ತೀರೇನಪ್ಪ?
ಸರ್ ಬರ್ರಿ, ಯಾರಾದ್ರೂ ಬರ್ರಿ, ಬಿಟ್ಟು ಬಂದ್ಬಿಡಿ.
ಇಲ್ಲ ಇಲ್ಲ, ನಾನು ಅಲ್ಲಿಂದನೇ ಬರ್ತೀನಿ.
Okay, ready?
ಹಾ ready sir, ready.
Camera, ಮ್ಯೂಸಿಕ್.
ಹಾ ಸರ್, ರೋಲಿಂಗ್. ಸೂಪರ್.
ಏ ಸಖತ್ತ ಮಾಡಿದ್ರಿ ಮೇಡಮ್, ಸೂಪರ್ ಆಗಿ ಮಾಡಿದ್ರಿ.
Thank you so much. ಈಗ ಏನು
ಇವಾಗ ಮೇಡಮ್ ಲಿರಿಕ್ಸ್.
ಲಿರಿಕ್ಸ್ ನನಗೆ ಅಂತ ಬರ್ದಿದ್ದು, ನೀವು ಬರ್ದಿದ್ದು ಹೇಳಿ ಯಾವುದು?
ಹಾ ಮೇಡಮ್, ನಿಮಗೋಸ್ಕರ ಬರ್ದಿರೋದು. ಎಸ್ ಎಸ್. ನೀ ಮೀಟಿದ
ವಾವ್,
ನೆನಪೆಲ್ಲವೂ
ಅಮೇಸಿಂಗ್,
ಎದೆ ತುಂಬಿ ಹಾಡಾಗಿದೆ.
such a beautiful song.
Thank you.
ನಂಗೆ ಚೂರು ಅರ್ಥ ಆಗ್ಲಿಲ್ಲ.
ಮೀಟಿದ ಅಂದ್ರೆ ಏನು?
ಮೀಟಿದ ಅಂದ್ರೆ ಹಿಂಗ ಆರೇ ಗುದ್ಲಿ ತಗೊಂಡು ಹಿಂಗ್ ಮೀಟ್ಕ ಅಂತ ಹೋಗೋದು. ಏ ಯಾರು ಹೇಳ್ತಾರ್ರಿ ನಿಮ್ಗೆ?
ನಾ ಹೇಳ್ತೀನಿ.
ಹಾ ಹೇಳಿ.
ಓಕೆ.
ಕೇ- ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ.
ಏಯ್ ಹಾ ಏಯ್
ಕೇ- ನಿಂದು ಮೀಟಿತು,
ಏಯ್ ಅಲ್ಲಮ್ಮ,
ನಂದು ಮೀಟಿತು,
ಅದಲ್ಲಮ್ಮ,
ಅಣ್ಣದು ಮೀಟಿ, ಅಕ್ಕದು ಮೀಟಿತು,
ಏಯ್ ಅದಲ್ಲಮ್ಮ,
ಅವ್ರದು ಮೀಟಿ.
ಬಾ. ಏಯ್ ಬಾಯ್ ಹೋಗು, ಒಂದ್ಸಲಿ ಎಲ್ರದು ಮೀಟ್ಕೊಂಬಂದ್ಬಿಡೋಗ್ ಹೋಗು. ಇವಳು ಯಾವ ಆರ್ಡ್ರಿ ಹೇಳ್ತಾಳೆ ಇವಳಿಗೆ? ನಿಂದು ಮೀಟಿ ತೂ ಅಲ್ಲ, ಮೀಟಿ ದಾ
Then the I said ತು.
ದಾ
ಅಂತೂ ನಿನ್ ಮಖಕ್ಕೆ ಇಷ್ಟು ಬೆಂಕಿ ಹಾಕ.
Thank you so much sir.
ಓಕೆನಾ?
ಬೇರೆ ಸಾಂಗ್, ಬೇರೆ ಸಾಂಗ್.
ಹಾ ಬೇರೆ ಸಾಂಗು ಅದು ಬೇಡ. ಬೇರೆ ಸಾಂಗ್ ಏನು ಗೊತ್ತಾ ಮೇಡಮ್?
ಹಾ,
ಬಲಗಣ್ಣು ಬಡಿದಾಗ ಬರ
ಸಾಂಗ್ ತರ ಹಾಡಿ.
ಬಲಗಣ್ಣು ಬಡಿದಾಗ
ಬಡಿದಾಗ ಬರಲಿಲ್ಲ
ವಾವ್,
ಬರಲಿಲ್ಲ ಯಾಕೆ ನೀನು,
ಯಾಕೆ ನೀನು, ಎಡಗಾಲು ಎಡವಿದರು ಸುಳಿವಿಲ್ಲ
ಅಮೇಸಿಂಗ್, ಸೂಪರ್,
ಸುಳಿದಿಲ್ಲ ಎಲ್ಲಿ ನೀನು.
ಎಲ್ಲಿ ನೀನು. ಆ
ವೆರಿ ಗುಡ್. ಈ ಸಾಂಗ್ ಕೂಡ ತುಂಬಾ ಚೆನ್ನಾಗಿದೆ.
ಆ ಮತ್ತೆ
ಇದು ಅರ್ಥ ಆಗ್ಲಿಲ್ಲ
ಏ
ನನಗೆ.
ಇನ್ನು ನಿನ್ಗೆ ಯಾವ್ದು ಅರ್ಥ ಆಗುತ್ತೆ ಇನ್ನು?
ಈ ಸಾಂಗ್ ನ ಇಂಗ್ಲಿಷ್ ಅಲ್ಲಿ ಹೇಳಿ ನನಗೆ.
ಹಾ. ಹಾ.
ಓಕೆನಾ? ಬಲಗಣ್ಣು ಮೇಡಮ್, ಬಲಗಣ್ಣು, right eyes, right eyes ಪಟಾಪಟ ಬಡ್ದಿಂಗ್.
ಬಲ್ಗನ್, right eyes, ರೈಟ್ ಐಸ್, ಟಪಾಟ
ಹಾ ರೈಟ್ ಐಸ್ ಪಟಾಪಟ ಬಡ್ದಿಂಗ್ ಬಲಗಣ್ಣು, ಬಲಗಣ್ಣು.
ರೈ. ಕನ್ನಡದಲ್ಲಿ ಹೇಳಿ. ಬಾಳೆ ಹಣ್ಣು,
ಏಯ್ ಬಾಳೆಹಣ್ಣು ಸೇಬು ಹಣ್ಣಲ್ಲಮ್ಮ, ಬಲಗಣ್ಣು
ಬಾಳೆಗಣ್ಣು,
ಬಡಿದಾಗ ಬಡಿದಾಗ ಬರಲಿಲ್ಲ
ಬಾಟಿ ಹಾಗ ಬಾಳೆ ಇಲ್ಲ
ಯಾಕೆ ನೀನು
ಯಾಕೆ ನೀನು
ನೀನು ಏ ಹುಚ್ಚಿ, ನೀನು ನೀನು ಹ್ಮ್
ನೀನು ಏ ಹುಚ್ಚಿ, ನೀನು ನೀನು
ಏ ನೀನು
ನೀನು
ನಾನು ನಾನು ಹಾ ನನ್ನ ನಮ್ಮಪ್ಪ ಬಿಡ್ಲಿಲ್ಲ ಅಲ್ಲಿ.
ನೀನು ನೀನ್ ಯಾಕೆ ಬರ್ಲಿಲ್ಲ?
ಏಯ್ ಯಾವಾಗ ಹೇಳ್ತಾಳ್ರಿ ಅವಳಿಗೆ?
ನೆಕ್ಸ್ಟ್ ನೆಕ್ಸ್ಟ್ ಕಂಟಿನ್ಯೂ ಮಾಡಿ.
ಎಡಗಾಲು ಎಡವಿದರು, ಎಡಗಾಲು
ಎಡಿ
left left
left leg,
ಎಡಿಗಾಲು
ಎತ್ತಿ ಕಾಲು ಎಮ್ಮಿ ಕಾಲು ಅಲ್ಲಮ್ಮ, ಲೆಫ್ಟ್ ಲೆಗ್ ಎಡ ಎಡವಿದರು
ಎಡಿಗಾಲು ಎತ್ತಿ ಬಿದ್ದರು. ಸರ್, ಆ ಸಾಂಗ್ ಹಾಕಿ ನಾನು ಲಿಪ್ಸಿಂಕ್
ಸುಳಿವಿಲ್ಲ.
ಆಯ್ತು ಸರ್, ಸಾಂಗ್ ಸಾಂಗ್ ಹಾಕ್ತೇನೆ.
ಮಾಡ್ತೀನಿ. Yes please make it fast.
Okay ready ready, roll camera, music music.
Music music.
ಮೆಟ್ಗಿಟ್ಟಲ್ಲಿ ಹೊಡೆದು ಬಿಡ್ತೀನಿ ಬಾಯಿ ಕಡೆ.
ನಂಗೆ ಸಾಂಗ್ ಅಲ್ಲಿ ತುಂಬಾ ಇಷ್ಟ ಆಗಿದೆ ಯಾವ್ದು ಗೊತ್ತಾ?
ಯಾವುದು?
ಸಾಂಗ್ ಎಲ್ಲ ಏನಿಲ್ಲ, ಇವಾಗ ಡೈಲಾಗು.
ಉದ್ದ ಉದ್ದ.
ಹಾ, ಪ್ರೊಡ್ಯೂಸರ್ ಕಟ್ ಮಾಡ್ಕೊಡ್ತಾರೆ.
Okay, make it fast.
ಹಾ, ಓಕೆನಾ?
ಹಾ.
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
Why are you not coming towards me?
Towards me.
ಕನ್ನಡದಲ್ಲಿ ಹೇಳಿ.
ನೀನು ನನ್ನ ಕಡೆ ಯಾಕೆ ಬರ್ತಾ ಇಲ್ಲ?
ನೀನು ನಂದು ಆಡಿ ಯಾಕೆ?
ಏಯ್! ನೀನು ನನ್ನ ಕಡೆ ಹಮಾರ ಪಾಸ್ ಹತ್ರ.
ನೀನು ನನಗೆ ಹತ್ರ ಪತ್ರ ಯಾಕೆ ಪತ್ರ ಇಲ್ಲ?
ನಾನು ನಿನಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ.
ನೀನ್ ಯಾಕೆ ಮಾಡ್ತೀಯಾ?
ಹುಚ್ಚಿಡ್ದು ಬಿಡೋದು ನನಗೆ ಅದಕ್ಕೆ. ಏಯ್, ಯಾರು?
ಡೈಲಾಗ್.
ಹಾ.
ಡೈಲಾಗ್.
ಓಕೆ, ಹೇಳ್ತೀನಿ ನಾನು.
ಹಾ, ಓಕೆನಾ?
ಹೇಳ್ತೀನಿ.
ಓಕೆನಾ?
ಎಸ್.
Ready madam?
ನೀನು ನನಗೆ ಹತ್ರ ಪತ್ರ ಯಾಕೆ ಪತ್ರ ಇಲ್ಲ? ನಾನು ನಿನಗೆ ಹತ್ರ ಪತ್ರ ಮಾಡ್ಬಿಡ್ತೀನಿ.
ಓಕೆನಾ?
ಎಸ್.
ಮೇಡಮ್.
Sir, effect.
ಈ ಸೀನ್ ಮೇಡಮ್ ತುಂಬಾ ಎಮೋಷನಲ್ ಸೀನು.
ಹಾ.
ಎಮೋಷನಲ್.
ನೀವು ಫೀಲ್ ಅಲ್ಲಿ ಇರ್ತೀರಾ.
Okay sir.
Music ಬರ್ತಾ ಇರುತ್ತೆ, ಎಲೆಗಳು ಒಂದೊಂದೇ ಬೀಳ್ತಿರ್ತವೆ.
Okay sir.
Okay, ready ಏನಾ?
Yes sir.
Roll camera.
Yes sir.
Action. Love.
ಏ ಸಾಲೆ ಕುತ್ತೆ ಕಮೀನೆ, ಯೇ ಕ್ಯಾ ಹೈ?
ಅಲ್ಲ ಮೇಡಮ್,
ನಾನು ಕಾರ್ಪೊರೇಷನ್ ಗಾಡಿನ ಕಸ ತಂದು ನನ್ನ ಮೈ ಮೇಲೆ ಹಾಕಕ್ಕೆ? You nonsense! What is this?
ಹಂಗಲ್ಲ ಅದು, ಸಾರಿ madam.
What nonsense is this?
ಅಲ್ಲ ಮಿಸ್.
ಜಾಸ್ತಿ ಮಾತಾಡ್ಬೇಡ ನೀನು. ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗ್.
ಏ ಅಮ್ಮ, ಮಾತಾಡ್ಬೇಡಮ್ಮ ನೀನು. ಅವನ್ ಎತ್ಕತಾನೆ. ಲೇ, ಎತ್ಕೊಳ್ಳ. ಇವ್ ಕನ್ನಡನೇ ಕೊಲೆ ಮಾಡ್ತಾವಳಲ್ಲೋ.
ಕ್ಲೀನ್ ಆಗಿ ಸೈಡ್ ಇಂದ ಹೇತ್ಕೊಳ್ಳಿ.
ಅವ ಅವ್ರು ಎತ್ಕತ್ತವ್ರೆ ಕಣಮ್ಮ, ನೀನ್ ಮಾತಾಡ್ಬೇಡ. ಆ?
If you don't mind, ಇಲ್ಲಿ ಸ್ವಲ್ಪ ಹೇತ್ಕೊಳ್ಳಿ.
ಏನು? ಏಯ್, ಇವಳೆ ಅವಳ ಇವಳು ಅಬ್ಬ ನಿನ್ ಓಕೆನಾ?
Leave it, leave it, leave it. Yes.
ಹ್ಮ್ ready Madam?
Yes.
ರೆಡಿನಾ?
ಎಸ್.
ಮೇಡಮ್.
ಹಾ.
Mood mood.
ಹಾ?
Mood mood madam.
ಏಯ್!
Breakup. Action.
ನೀನು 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 ನಂಗೆ ಯಾಕೆ ಹತ್ರ ಪತ್ರ ಇಲ್ಲ?
Madam, cut cut. Open madam, open.
Sir.
Open.
Open.
ಹಾ, ಓಕೆ, ರೆಡಿನಾ? ಏ, ಸೀನ್ ಕರೆಕ್ಟಾಗಿ ಬರ್ಬೇಕು Ready madam?
Ready sir, ready ready ready.
Mood madam, mood mood.
ಏಯ್!
Action.
ನೀನು ನೀನು ಯಾಕೆ ನನಗೆ ಹತ್ರ ಪತ್ರ ಇಲ್ಲ?
ಹಾ. ಹಾ.
ನಾನು ನಿನಗೆ ಹತ್ರ ಪತ್ರ ಮಾಡ್ತೀನಿ.
Cut. Open madam, open. Okay.
ತುಂಬಾ ಜನ ಬಂದಿದ್ದಾರೆ.
ತುಂಬಾ ಜನ ಅದಕ್ಕೆ ಕಾಯ್ತಿದ್ದಾರೆ ಮೇಡಮ್, ನೋಡಿ.
ನಿಜವಾಗ್ಲೂ open?
ನಿಜವಾಗ್ಲು ಮೇಡಮ್, ಪ್ಲೀಸ್. ರೆಡಿ ಏನೋ? ಕ್ಲೈಮ್ಯಾಕ್ಸ್ ಪಕ್ಕಾ ಬರ್ಬೇಕು. Ready?
Yes sir, I'm ready sir.
ಅಷ್ಟಕ್ಕೆ ಏನು ಮೇಡಮ್?
Yes sir.
ಹಾ ಹಾ madam, mood madam, mood.
ಏಯ್!
Action.
ನೀನು
ಹಾ.
ನೀನು ಯಾಕೆ ನನಗೆ ಹತ್ರ ಪತ್ರ ಇಲ್ಲ?
Cut cut. Open madam, open.
Sir sir, ಓಡಿ ಓಡಿ ಓಡಿ.
ಸಾಲೆ ಕುತ್ತೆ ಕಮೀನೆ, ಬೋಲ್ ಕ್ಯಾ ಓಪನ್ ಕರ್ನಾ ಬೋಲ್.
ಅಲ್ಲ ಮೇಡಮ್, ಇದ್ಯಾಕೆ?
ಅವಾಗಿಂದ ಬಿಚ್ಚಿ ಬಿಚ್ಚಿ ಇಡ್ತಾ ಇದೀನಿ, ಏನ್ open?
Madam.
What kind of cinema is this, you nonsense?
ಅಲ್ಲ madam.
This is last. ಇದ್ರೊಳಗಡೆ ಏನು ಇಲ್ಲ, ಏನ್ ಓಪನ್ ಮಾಡ್ಲಿ ನಾನು?
ಹಲೋ, ಮೇಡಮ್, ಓಪನ್ ಅಂದ್ರೆ ಬಟ್ಟೆ ಓಪನ್ ಮಾಡಿ ಅಂತ ಕಿತ್ತೋ ಡೈರೆಕ್ಟರ್ ಅಲ್ಲ, ಡೈಲಾಗ್ ಎಕ್ಸ್ಪ್ರೆಷನ್ ಓಪನ್
Expression open.
ಸಾಲೆ, you have communication problem.
ಆಗಿರ್ಲಿ ಅಂದೆ. Me ಯಾ
Yes. ನೀ ನನಗೆ ಡೈಲಾಗ್ ಓಪನ್ ಅಂತ ಹೇಳ್ಬೇಕಾಗಿತ್ತು. You just said open. ನಾನೆಲ್ಲ ಬಿಚ್ಚಿ ಬಿಚ್ಚಿ ಇಟ್ಟೆ.
ಹಾ
Oh my God, I don't want act in your movie.
ಹಾ ಏ get out ಐಸೆ.
ನಿನ್ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಲ್ಲ. I am go I am going to.
ಏ you get out bloody. I know very well English but I can't speak now. ಹಾ
Okay, leave it.
ಹಾ
ನೀವಿಬ್ರು ಸೇರ್ಕೊಂಡು ಒಂದು ಕೆಲಸ ಮಾಡಿ,
ಏನು?
ಏನು
ಎಲ್ಲ ಹೇತ್ಕೊಂಡು ಹೇತ್ಕೊಂಡು ಹೋಗಿ.
ಏಯ್,
ಮಿಡೀ ಸಿನಿಮಾನೇ ಎತ್ಕೊಂಡು ಹೋಯ್ತಲ್ಲ ಸಾರಿ ಇವಳಿಂದ.
ನಾನು ಹೇಳಿದೆ ಸರ್ ಬೇಡ, ಬಾಂಬೆಯಿಂದ ಯಾಕೆ ಕರೆಸ್ತೀರಾ, ಕನ್ನಡದಲ್ಲೇ ಒಳ್ಳೊಳ್ಳೆ ಹೀರೋಯಿನ್ಸ್ ಇದಾರೆ, ಯಾಕೆ ಕರೆಸ್ತೀರಾ ಅಂತ.
ಆ ಹ್ಞೂ ಕಣ ಶಿವ, ನೋಡು ಇಲ್ಲಿಂದ ಇಲ್ಲಿವರೆಗೂ ನೋಡಿದ್ರೆ ಒಂದ್ ಇನ್ನೂರು ಜನ ಹೀರೋಯಿನ್ ಸಿಗ್ತಾರೆ ಕಣ ನಮಗೆ.
ಹಾ ಹೌದು ಸರ್,
ಇಲ್ಲೊಂದು ಮುನ್ನೂರು ಜನ ಹೀರೋಗಳು ಸಿಗ್ತಾರೆ ಕಣ.
ಹೌದು ಸರ್.
ನಾವ್ಯಾಕೆ ಅಲ್ಲಿಂದ ಕರ್ಸೋಣ ಶಿವ?
ಸರ್ ಬಾಂಬೆ ಗಿಂಬೆ ಎಲ್ಲೂ ಬೇಡ, ಕರ್ನಾಟಕದಲ್ಲಿರೋ ಹುಡುಗಿರ್ನೇ ಕರ್ಕೊಂಬಂದು ಹೀರೋಯಿನ್ ಮಾಡಿಸಿ.
ಇನ್ಮೇಲೆ ಕನ್ನಡ ಹಾ ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಡೋಣ.
ಹೌದು ಸರ್, ಹೌದು
ಕನ್ನಡ ಸಿನಿಮಾನ ಬಂದು ಥಿಯೇಟ್ರಿಗೆ ನೋಡಿ. ಆ ಇಲ್ಲೇ ಅವ್ರೆ ನಮ್ಮ ಹೀರೋಯಿನ್ಗಳು ಕನ್ನಡದವ್ರು ನೋಡಿಲ್ಲಿ ಎಂತೆಂತ ಚೆನ್ನಾಗವ್ರೆ. ಅಲ್ಲಿಂದ ಯಾಕೆ ಕರ್ಸೋಣ?
ಹೌದು ಸರ್, ಹೌದು.
ಇನ್ಮೇಲೆ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡೋಣ. ಜೈ ಕರ್ನಾಟಕ ಮಾತೆ.
Thank you.
ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಸಿರಿಗನ್ನಡಂ ಬಾಳ್ಗೆ. Thank.
ಧನ್ಯವಾದಗಳು.
ಧನ್ಯವಾದಗಳು ನಮ್ಮ Gicchi GiliGili ತಂಡದವರಾದಂತಹ ಶಿವು ರಾಘವೇಂದ್ರ ಹಾಗೂ Chillar Manja ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈಗ ಕಾರ್ಯಕ್ರಮ.